ನ್ಯೂಸ್ ಅಟ್ ಫೋರ್ಗೆ ಸ್ವಾಗತ. ನಾನು ನಂದಿನಿ ಸಾಗರ. ಮೊದಲಿಗೆ ಹೆಡ್ಲೈನ್ಸ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಮನೆ ಊಟಕ್ಕೆ ರಿಟ್ ಅರ್ಜಿ ಸಲ್ಲಿಸಿದ ನಟ ದರ್ಶನ್, ಊಟ, ಹಾಸಿಗೆ, ಪುಸ್ತಕಕ್ಕೆ ಅವಕಾಶ ಕೋರಿ ಹೈಕೋರ್ಟ್ಗೆ ಮನವಿ. ಮತ್ತೆ ಹೊರಬಿತ್ತು ಮಳೆಯ ಅಪ್ಡೇಟ್. ಕರಾವಳಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್, ಚಿಕ್ಕಮಗಳೂರು, ಹಾಸನಕ್ಕೆ ಯೆಲ್ಲೋ ಅಲರ್ಟ್. shivamogga ದಲ್ಲಿ ಸಾಧಾರಣ ಮಳೆ ಸಾಧ್ಯತೆ. ಮಹಿಳೆಯರ ಅಕೌಂಟ್ಗೆ ಬಂದಿಲ್ಲ ಗೃಹಲಕ್ಷ್ಮಿ ಹಣ. ಏನು ಕೊಡದಿದ್ದ ಮೇಲೆ ಯಾತಕ್ಕೆ ಹೇಳ್ಬೇಕು ಸರ್ಕಾರ ಅಂತ ಯಾಕೆ ಇರ್ಬೇಕು? ರಾಜ್ಯ ಸರ್ಕಾರದ ವಿರುದ್ಧ ಮಲೆನಾಡಿನ ಮಹಿಳೆಯರು ಗರಂ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ದರ್ಶನ್ ಕುರಿತಾಗಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ, ಬನ್ನಿ ನೋಡೋಣ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್ ಹೈಕೋರ್ಟ್ಗೆ ಇದೀಗ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಮನೆಯಿಂದ ಊಟ, ಹಾಸಿಗೆ, ಪುಸ್ತಕಗಳನ್ನ ಪಡೆಯಲು ಅನುಮತಿ ಕೋರಿ ಈ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ನಟ ದರ್ಶನ್ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದು ತಮಗೆ ಊಟ, ಹಾಸಿಗೆ ಮತ್ತು ಪುಸ್ತಕಗಳನ್ನ ಮನೆಯಿಂದ ಪಡೆಯಲು ಅನುಮತಿ ಕೋರಿ ಜೈಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡುವಂತೆ ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಜೈಲಿನಲ್ಲಿ ನೀಡ್ತಾ ಇರುವಂತಹ ಊಟ ಜೀರ್ಣವಾಗ್ತಾ ಇಲ್ಲ, ಇದರಿಂದ ಅತಿಸಾರ ಭೇದಿ ಆಗ್ತಾ ಇದೆ, ಜೈಲಿನ ಆಹಾರ ಒಗ್ಗದೆ ಫುಡ್ ಪಾಯ್ಸನಿಂಗ್ ಆಗ್ತಾ ಇದೆ, ಹೀಗೆಂದು ಜೈಲಿನ ವೈದ್ಯರೇ ಮಾಹಿತಿ ನೀಡಿದ್ದಾರೆ ಎಂದು ಅರ್ಜಿಯಲ್ಲಿ ದರ್ಶನ್ ಪರ ವಕೀಲರು ಉಲ್ಲೇಖಿಸಿದ್ದಾರೆ. ಅತಿಸಾರ ಭೇದಿಯಿಂದಾಗಿ ದರ್ಶನ್ ದೇಹದ ತೂಕ ತುಂಬಾ ಕಡಿಮೆಯಾಗಿದೆ. ಹಲವು ಕೆಜಿಗಳಷ್ಟು ತೂಕವನ್ನ ದರ್ಶನ್ ಕಳೆದುಕೊಂಡಿದ್ದಾರೆ. ಮನೆ ಊಟಕ್ಕೆ ಅನುಮತಿ ನೀಡುವಂತೆ ಮಾಡಿದ್ದ ಕೋರಿಕೆಯನ್ನ ಮನ್ನಿಸಿಲ್ಲ. ಕೋರ್ಟ್ ಆದೇಶವಿಲ್ಲವೆಂದು ಜೈಲು ಅಧಿಕಾರಿಗಳು ಅನುಮತಿ ನೀಡಿಲ್ಲ. ಜೈಲು ಅಧಿಕಾರಿಗಳ ನಿರಾಕರಣೆ ಕಾನೂನು ಬಾಹಿರ ಮತ್ತು ಅಮಾನವೀಯವಾಗಿದೆ. ಇದೇ ರೀತಿ ಮುಂದುವರೆದ್ರೆ ದರ್ಶನ್ ಆರೋಗ್ಯಕ್ಕೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಮನೆ ಊಟಕ್ಕೆ ಅನುಮತಿ ನೀಡಿದ್ರೆ ಯಾರಿಗೂ ತೊಂದರೆಯಾಗೋದಿಲ್ಲ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೂ ಹೊರೆ ಕಡಿಮೆಯಾಗತ್ತೆ. ಹೀಗಾಗಿ ಕುಟುಂಬದವರಿಂದ ಮನೆ ಊಟ ಪಡೆಯಲು ಅನುಮತಿ ನೀಡಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಹದಿನೇಳು ಮಂದಿ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಹಾಗೂ ಪವಿತ್ರಗೌಡ ಸೇರಿದಂತೆ ಹದಿನೇಳು ಮಂದಿಗಳನ್ನ ನ್ಯಾಯಾಂಗ ಬಂಧನದಲ್ಲಿರಿಸಲಾಗಿದೆ. ಪರಪ್ಪ ಅಗ್ರಹಾರದಲ್ಲಿ ಇವರು ಕಂಬಿಯನ್ನ ಎಣಿಸ್ತಾ ಇದ್ದಾರೆ. ಆದ್ರೆ ಜೈಲಿನಲ್ಲಿರುವಂತಹ ದರ್ಶನ್ ಅವರಿಗೆ ಜೈಲಿನ ಊಟ ಸೇರ್ತಾ ಇಲ್ಲ. ಹಾಗ ಜೈಲಿನ ಊಟವನ್ನ ಮಾಡಿ ಅತಿಸಾರ ಭೇದಿಯ ಉಂಟಾಗ್ತಾ ಇದೆ, ದೇಹದ ತೂಕದಲ್ಲಿ ಇಳಿಕೆ ಕಾಣ್ತಾ ಇದೆ. ಈ ಒಂದು ಪರಿಣಾಮ ಮುಂದಿನ ದಿನಗಳಲ್ಲಿ ಅತಿರಿಕ್ತವಾಗಿ ಹೋಗಬಾರ್ದು ಅನ್ನುವಂತಹ ಕಾರಣಕ್ಕೆ ಇದೀಗ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಮನೆಯಿಂದ ಊಟ, ಹಾಸಿಗೆ, ಪುಸ್ತಕಗಳನ್ನ ಪಡೆಯಲು ಅನುಮತಿ ಕೋರಿ ಈ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಟ ದರ್ಶನ್ ಬೆಂಗಳೂರಿನ ಪರಪ್ಪ ಅಗ್ರಹಾರನ ಅಗ್ರಹಾರ ಜೈಲಿನಲ್ಲಿದ್ದು ತಮಗೆ ಊಟ, ಹಾಸಿಗೆ ಮತ್ತು ಪುಸ್ತಕಗಳನ್ನ ಮನೆಯಿಂದ ಪಡೆಯೋಕೆ ಅನುಮತಿ ಕೋರಿ ಜೈಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡುವಂತೆ ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜೈಲಿನಲ್ಲಿ ನೀಡ್ತಾ ಇರುವಂತಹ ಊಟ ಜೀರ್ಣವಾಗ್ತಿಲ್ಲ, ಇದರಿಂದ ಅತಿಸಾರ ಭೇದಿ ಆಗ್ತಾ ಇದೆ, ಜೈಲಿನ ಆಹಾರ ಒಗ್ಗದೆ ಫುಡ್ ಪಾಯ್ಸನಿಂಗ್ ಆಗ್ತಾ ಇದೆ, ಹೀಗಂತ ಜೈಲಿನ ವೈದ್ಯರೇ ಮಾಹಿತಿ ನೀಡಿದ್ದಾರೆ ಅಂತ ಅರ್ಜಿಯಲ್ಲಿ ದರ್ಶನ್ ಪರ ವಕೀಲರು ಉಲ್ಲೇಖಿಸಿದ್ದಾರೆ. ಅತಿಸಾರ ಭೇದಿಯಿಂದಾಗಿ ದರ್ಶನ್ ದೇಹದ ತೂಕ ಕೂಡ ತುಂಬಾ ಕಡಿಮೆಯಾಗಿದೆ ಹೀಗಂತ ಊಹಾಪೋಹಗಳು ಹರಿದಾಡ್ತಾ ಇತ್ತು. ಇದೀಗ ರಿಟ್ ಅರ್ಜಿಯಲ್ಲಿ ದರ್ಶನ್ ಪರ ವಕೀಲರೇ ಇದನ್ನ ನಮೂದು ಮಾಡಿದ್ದಾರೆ. ದರ್ಶನ್ನ ದೇಹದ ತೂಕ ತುಂಬಾ ಕಡಿಮೆಯಾಗಿದೆ ಅಂತ ಹೇಳಿ ರಿಟ್ ಅರ್ಜಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಹಲವು ಕೆಜಿಗಳಷ್ಟು ತೂಕವನ್ನ ದರ್ಶನ್ ಕಳೆದುಕೊಂಡಿದ್ದಾರೆ. ಮನೆ ಊಟಕ್ಕೆ ಅನುಮತಿ ನೀಡುವಂತೆ ಮಾಡಿದ್ದ ಕೋರಿಕೆಯನ್ನ ಮನ್ನಿಸಿಲ್ಲ. ಕೋರ್ಟ್ ಆದೇಶವಿಲ್ಲವೆಂದು ಜೈಲು ಅಧಿಕಾರಿಗಳು ಅನುಮತಿ ನೀಡಿಲ್ಲ. ಜೈಲು ಅಧಿಕಾರಿಗಳ ನಿರಾಕರಣೆ ಕಾನೂನು ಬಾಹಿರ ಮತ್ತು ಅಮಾನವೀಯವಾಗಿದೆ. ಇದೇ ರೀತಿ ಮುಂದುವರೆದರೆ ದರ್ಶನ್ ಆರೋಗ್ಯಕ್ಕೆ ವ್ಯತಿರಿಕ್ತವಾದಂತಹ ಪರಿಣಾಮ ಬೀರಬಹುದು. ಮನೆ ಊಟಕ್ಕೆ ಅನುಮತಿ ನೀಡಿದ್ರೆ ಯಾರಿಗೂ ತೊಂದರೆಯಾಗೋದಿಲ್ಲ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೂ ಹೊರೆ ಕಡಿಮೆಯಾಗತ್ತೆ. ಹೀಗಾಗಿ ಕುಟುಂಬದವರಿಂದ ಮನೆ ಊಟ ಪಡೆಯಲು ಅನುಮತಿ ನೀಡಬೇಕು ಅಂತ ಹೈಕೋರ್ಟ್ಗೆ ಇದೀಗ ರಿಟ್ ಅರ್ಜಿಯನ್ನ ದರ್ಶನ್ ಪರ ವಕೀಲರು ಮನವಿ ಮಾಡಿದ್ದಾರೆ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಮನೆ ಊಟ ಸೇರಿದಂತೆ ಇತರ ವಿಚಾರಗಳನ್ನ ಮುಂದಿಟ್ಕೊಂಡು ಹೈಕೋರ್ಟ್ಗೆ ವಕೀಲರ ಮೂಲಕ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಾನು ಹದಿನೈದು ದಿನಗಳಿಂದ ಮೂರು ವಾರಗಳಷ್ಟು ಸಮೀಪ ಸಮೀಪಿಸ್ತಾ ದಿನಗಳು. ಹಾಗಾಗಿ ಅವರಿಗೆ ಈ ದಿನಗಳಲ್ಲಿ ಆ ಜೈಲಿನ ಊಟ ಸೇರ್ ಬರ್ತಾ ಇಲ್ಲ ಅಂತ ಹೇಳಿ ಹೈಕೋರ್ಟ್ ನಲ್ಲಿ ಅವರ ಅಹವಾಲನ್ನು ಸಲ್ಲಿಸಿದ್ದಾರೆ. ಜೈಲಿನಲ್ಲಿ ಊಟ ಅಂತ ಅಂದ್ರೆ ಒಂದು ನಿರ್ದಿಷ್ಟ ಸಮಯಕ್ಕೆ ಊಟವನ್ನು ಕೊಡ್ತಾರೆ. ನಿರ್ದಿಷ್ಟ ಸಮಯಕ್ಕೆ ಅವರು ಬ್ಯಾಕಿಗೆ ಹೋಗ್ಬೇಕಾಗತ್ತೆ, ಅಲ್ಲಿ ಇರ್ಬೇಕಾಗತ್ತೆ. ಹಾಗಾಗಿ ಬಹಳ ಶಿಸ್ತುಬದ್ಧವಾಗಿ ಜೈಲಿನಲ್ಲಿ ಇರ್ಬೇಕಾಗತ್ತೆ. ಈ ಹೊರಗಡೆ ಇದ್ದ ರೀತಿಯಂತೆ ಅಲ್ಲಿ ಇದ್ದಂತ ಸ್ವಾತಂತ್ರ್ಯ ಜೈಲಿನಲ್ಲಿ ಇರೋದಿಲ್ಲ. ಮತ್ತೆ ಅಲ್ಲೂ ಬಹಳ ಪ್ರಮುಖವಾಗಿ ಒಬ್ಬ ವ್ಯಕ್ತಿಗೆ ಇಷ್ಟೇ ಪ್ರಮಾಣದ ಆಹಾರವನ್ನ ಕೊಡ್ಬೇಕು ಅಂತಲೂ ಸಹ ನಿಯಮ ಇರುತ್ತೆ. ಮತ್ತೆ ಇಂಥದೇ ಊಟವನ್ನು ಕೊಡ್ಬೇಕು ಅಂತ ಇರುತ್ತೆ. ಮತ್ತೆ ಎಲ್ಲಾ ಕೈದಿಗಳಿಗೂ, ವಿಚಾರಣೆ ದಿನ ಕೈದಿ ಅಥವಾ ಶಿಕ್ಷಿತ ಕೈದಿ ಎಲ್ಲರಿಗೂ ಒಂದೇ ರೀತಿಯ ಆಹಾರವನ್ನ ಜೈಲಲ್ಲಿ ಕೊಡ್ತಾರೆ. ಆದ್ರೆ ದರ್ಶನ್ ಅವರಿಗೆ ಜೈಲು ಊಟ ಸೇರ್ತಾ ಇಲ್ಲ ಅಂತೇಳಿ ಈಗ ಹೈ ಹೈಕೋರ್ಟ್ ನಲ್ಲಿ ಅವರ ಪರವಾಗಿ ವಕೀಲರು ಒಂದು ಅಹವಾಲನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾದ ಅಂಶ ಏನಿದೆ ಅಂತಂದ್ರೆ, ಮನೆಯಿಂದ ಊಟವನ್ನ ತರಿಸಲು ಅನುಮತಿಯನ್ನು ಕೊಡಬೇಕು ಅನ್ನೋದೊಂದು, ಮತ್ತೆ ಹಾಸಿಗೆಯನ್ನ ಕೊಡಬೇಕು ಮನೆಯಲ್ಲಿ ಅಂತ ಒಂದು, ಮತ್ತೆ ಇನ್ನೊಂದು ಓದಲು ಪುಸ್ತಕಗಳನ್ನ ಕೊಡಿ ಅಂತೇಳಿ. ಹಾಗಾಗಿ ಇದನ್ನು ಕೊಡ್ಬೇಕು ಅಂತಂದ್ರೆ ನ್ಯಾಯಾಲಯದ ವಿಶೇಷ ಅನುಮತಿ ಬೇಕಾಗುತ್ತೆ. ನ್ಯಾಯಾಲಯದ ಅನುಮತಿ ಇಲ್ಲದೆ ಜೈಲಿನಲ್ಲಿ ಹೊರಗಿನ ಆಹಾರವನ್ನು ಕೊಡ್ಲಿಕ್ಕೆ ಜೈಲಿನ ಸಿಬ್ಬಂದಿಗಳು, ಅಧಿಕಾರಿಗಳು ಅದು ಒಪ್ಪದೇ ಇಲ್ಲ. ಹಾಗಾಗಿ ಈಗ ಹೈಕೋರ್ಟ್ ನ ಮೊರೆ ಹೋಗಿ ಆ ಮೂಲಕ ಅವಕಾಶವನ್ನು ಕೊಡಿ ಅಂತ ಹೇಳಿ ಒಂದು ಅಹವಾಲನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಅವರು ಕೊಡ್ತಾ ಇರ್ತಕ್ಕಂಥ ಬಹಳ ಪ್ರಮುಖವಾದ ಕಾರಣ ಅಂತಂದ್ರೆ, ಈ ಜೈಲಿನೆಲ್ಲ ಕೊಡ್ತಾ ಊಟವನ್ನ ಮಾಡಿ ಅವರ ಆರೋಗ್ಯ ಹದಗೆಡ್ತಾ ಇದೆ ಅಂತೇಳಿ. ತೂಕವನ್ನ ಕಳೆದುಕೊಂಡಿದ್ದಾರೆ ದರ್ಶನ್ ಅವರು, ಅತಿಸಾರ ಆಗ್ತಾ ಇದೆ, ವಾಂತಿ ಭೇದಿ ಆಗ್ತಾ ಇದೆ. ಹಾಗಾಗಿ ಊಟವನ್ನ ಮನೆಯಿಂದಲೇ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ. ಇದಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕಾರಣ ಒಂದು, ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಜೈಲಿನ ಊಟವನ್ನ ಹೀಗೆ ನಿರಂತರವಾಗಿ ತಗೋತಾ ಇದ್ರೆ ಅಂತ. ಇನ್ನೊಂದು, ಸರ್ಕಾರದ ಬೊಕ್ಕಸಕ್ಕೂ ಸಹ ಹೊರೆ ಕಡಿಮೆ ಆಗುತ್ತೆ ಅನ್ನುವಂತ ಮಾತಾಡಿದ್ದಾರೆ.
ಅಂದ್ರೆ ದರ್ಶನ್ ಅವರಿಗೆ ಕೊಡ್ತಕ್ಕಂತ ಒಂದು ಊಟದ ಖರ್ಚೇನಿದೆ ಆ ಖರ್ಚು ಉಳಿಯುತ್ತೆ, ಹಾಗಾಗಿ ಸರ್ಕಾರದ ಬೊಕ್ಕಸಕ್ಕೆ ಹೊರೆ ಕಡಿಮೆ ಆಗುತ್ತೆ ಅನ್ನುವಂತ ಮಾತನ್ನ ನ್ಯಾಯಾಧೀಶರು ಹೇಳಿದ್ದಾರೆ. ನ್ಯಾಯಾಲಯ ನಾವು ನ್ಯಾಯವಾದಿಗಳು ಹೇಳಿದ್ದಾರೆ. ನ್ಯಾಯಾಧೀಶರು ಅದನ್ನು ಹೇಗೆ ಪರಿಗಣಿಸ್ತಾರೋ ಇನ್ನೂ ಆದೇಶ ಹೊರಬಿದ್ದಿಲ್ಲ. ಆದ್ರೆ ಬಹಳ ಪ್ರಮುಖವಾಗಿ ಆರೋಗ್ಯದ ಕಾರಣದಿಂದ ಮನೆ ಊಟ ಸೇವನೆ ಮತ್ತು ಜೈಲಿನಲ್ಲಿ ನಿದ್ದೆ ಮಾಡಕ್ ಆಗ್ತಾ ಇಲ್ಲ, ಹಾಗಾಗಿ ಹಾಸಿಗೆಯನ್ನು ಜೈಲಲ್ಲಿ ಹಾಸಿಗೆಯನ್ನು ಕೊಡೋದಿಲ್ಲ ಕೈದಿ ಕೈದಿಗಳಿಗೆ. ಅಲ್ಲಿ ಏನು ಅಲ್ಲಿ ಮಿನಿಮಮ್ ವ್ಯವಸ್ಥೆ ಅವರು ಇರ್ಬೇಕಾಗತ್ತೆ. ಜೈಲು ನಿವಾಸಿಗಳಿಗೆ ಹಾಸಿಗೆಯನ್ನು ಕೊಡೋದು ಅಥವಾ ಐಷಾರಾಮಿ ಒಂದು ಸೌಲಭ್ಯನ ಕಲ್ಪಿಸೋದು ಅದನ್ನೆಲ್ಲ ಮಾಡೋದಿಲ್ಲ. ಕೇವಲ ರಾಜಕೀಯ ಕೈದಿಗಳಿಗೆ ಒಂದು ಅವಕಾಶ ಇರುತ್ತೆ, ಬಟ್ ಅದನ್ನ ಹೊರತುಪಡಿಸಿ ರಾಜಕೀಯ ಕೈದಿಗಳ ಲೆಕ್ಕ ಈಗೂ ಇಲ್ಲ ಬಿಡಿ, ಹಿಂದಿತ್ತು. ಹಾಗಾಗಿ ಈಗ ಜೈಲು ಏನು ನಿವಾಸಿಗಳಿರ್ತಾರೆ ಅವ್ರಿಗೆ ಏನು ಕೊಡ್ತಾರೆ, ಆಹಾರ ಮತ್ತೆ ಮಲಗುವ ಸೌಲಭ್ಯ ಅದೇ ಈಗ ದರ್ಶನ್ ಅವರಿಗೆ ಸಿಗ್ತಾ ಇದೆ. ಇದನ್ನ ಬದಲಾಯಿಸಿ ಆರೋಗ್ಯ ಸುಧಾರಣೆ ದೃಷ್ಟಿಯಿಂದ ಅಂತೇಳಿ ದರ್ಶನ್ ಅವರ ಪರ ವಕೀಲರು ಹೈಕೋರ್ಟ್ಗೆ ಒಂದು ಅಹವಾಲನ್ನ ಸಲ್ಲಿಸಿದರೆ, ಈಗ ಹೈಕೋರ್ಟ್ ಇದನ್ನ ಹೇಗೆ ಪರಿಗಣಿಸುತ್ತೆ, ಏನ್ ಮಾಡುತ್ತೆ, ಅವಕಾಶವನ್ನು ಕೊಡುತ್ತಾ ಮನೆ ಊಟವನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ಕೆಲವೊಂದು ಸಂದರ್ಭದಲ್ಲಿ ಮನೆ ಊಟಕ್ಕೆ ಹೈಕೋರ್ಟ್ ನ್ಯಾಯಾಲಯಗಳು ಅವಕಾಶವನ್ನು ಕೊಟ್ಟಂತ ಉದಾಹರಣೆಗಳಿದೆ. ಆದ್ರೆ ದರ್ಶನ್ ಅವರ ಪ್ರಕರಣದಲ್ಲಿ ನ್ಯಾಯಾಲಯ ಯಾವ ನಿರ್ಧಾರಕ್ಕೆ ಬರುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ನಂದಿನಿ.
ಹಾಗೇನೆ ಇನ್ನೊಂದು ಇಲ್ಲಿ ಗಮನಿಸಬೇಕಾಗಿರೋದು, ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಇದುವರೆಗೂ ನಟ ದರ್ಶನ್ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿಲ್ಲ. ಅರ್ಜಿ ಸಲ್ಲಿಕೆ ಮಾಡದೇ ಇರೋದಕ್ಕೆ ಕಾರಣವೇನು? ಹಾಗೆ ಇನ್ನೊಂದು ಅಂಶ ಏನು ಅಂದ್ರೆ, ಈ ಪ್ರಕರಣದ ಹದಿನೇಳನೇ ಆರೋಪಿ ಅರ್ಜಿ ಸಲ್ಲಿಕೆ ಮಾಡ್ತಾರೆ, ಆದ್ರೂ ಕೂಡ ದರ್ಶನ್ ಪರ ವಕೀಲರು ಇದುವರೆಗೂ ಅರ್ಜಿ ಸಲ್ಲಿಕೆ ಮಾಡಿಲ್ಲ, ಯಾಕೆ?
ನಂದಿನಿ, ದರ್ಶನ್ ಕೊಲೆ ಆರೋಪವನ್ನು ಎದುರಿಸ್ತಾ ಇದ್ದಾರೆ ಮತ್ತು ಅವರು ಏಟು ಆರೋಪಿಯಾಗಿದ್ದಾರೆ. ಈಗ ಜಾಮೀನು ಕೇಳಿ ಯಾಕೆ ಅರ್ಜಿನ ಸಲ್ಲಿಸಿಲ್ಲ ಅಂತ ಅನ್ನೋದು ಆ ಬಹುಶಃ ಅವರ ವಕೀಲರು ಯಾವ ಸ್ಟ್ರಾಟಜಿಯನ್ನ ಮಾಡ್ತಾ ಇದ್ದಾರೋ, ಯಾವ ತರದ ವಾದ ಮಂಡನೆಗೆ ಸಿದ್ಧತೆ ಮಾಡ್ತಾ ಗೊತ್ತಿಲ್ಲ, ಯಾರ ಗಮನಕ್ಕೂ ಬಂದಿಲ್ಲ ಅದು. ಆದ್ರೆ ಸಾಮಾನ್ಯವಾಗಿ ಏನಾಗುತ್ತೆ, ಆರೋಪಗಳನ್ನು ಎದುರಿಸ್ತಾ ಸಲ್ಲಿಸಿದ್ರೆ ಜಾಮೀನು ಅರ್ಜಿ ಸಲ್ಲಿಸ್ಲಿಕ್ಕೂ ಹೋಗೋದಿಲ್ಲ. ಈಗ ಈಗ ಕೆಳ ಹಂತದ ನ್ಯಾಯಾಲಯದಲ್ಲಿ ಅರ್ಜಿನ ಸಲ್ಲಿಸಿ ಅಲ್ಲಿ ರಿಜೆಕ್ಟ್ ಆಗಿ, ಮತ್ತೆ ಹೈಕೋರ್ಟ್ಗೆ ಹೋಗಿ ಅಲ್ಲಿ ರಿಜೆಕ್ಟ್ ಆಗಿ, ಮತ್ತೆ ಸುಪ್ರೀಂ ಕೋರ್ಟ್ ವರೆಗೂ ಇಷ್ಟೆಲ್ಲ ಮಾಡೋದಕ್ಕಿಂತ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋದನ್ನ ದರ್ಶನ್ ಅವರು ಕಾಯ್ತಾ ಇದ್ದಾರೆ ಅಂತ ಹೇಳಿ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಯಾಕಂದ್ರೆ ಚಾರ್ಜ್ ಶೀಟ್ ನಲ್ಲಿ ದರ್ಶನ್ ಅವರ ವಿರುದ್ಧ ಯಾವ ಚಾರ್ಜ್ಗಳನ್ನ ಫ್ರೇಮ್ ಮಾಡ್ತಾರೆ ಅದು ಜಾಮೀನು ಕೊಡುವ ರೀತಿಯಲ್ಲಿರುತ್ತಾ, ಈ ಎಲ್ಲಾ ಅಂಶಗಳನ್ನ ಪರಿಗಣಿಸಿ ನಂತರ ಸಲ್ಲಿಸ್ಬೋದು. ಈಗ ಇರ್ತಕ್ಕಂತ ಮೇಲ್ನೋಟಕ್ಕೆ ಸಿಕ್ಕಿರ್ತಕ್ಕಂಥ ಸಾಕ್ಷ್ಯಾಧಾರಗಳನ್ನ ಆಧಾರದ ಮೇಲೆ ಜಾಮೀನು ಅರ್ಜಿನ ಸಲ್ಲಿಸಲಿಕ್ಕೆ ಸಿಗೋದಿಲ್ಲ.
ಯಾಕಂದ್ರೆ ತನಿಖೆ ನಡೆಸ್ತಾ ಇರ್ತಕ್ಕಂಥ ವಿಶೇಷ ತನಿಖಾ ದಳ ಏನಿದೆ, ಒಂದು ಮುಚ್ಚಿದ ಲಕೋಟೆಯಲ್ಲಿ ಹಲವು ಡಿಜಿಟಲ್ ಡಾಕ್ಯುಮೆಂಟ್ ಗಳನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಮತ್ತೆ ಹಲವು ಸಿಕ್ಕತಕ್ಕಂತ ಸಾಕ್ಷ್ಯಗಳನ್ನ ನ್ಯಾಯಾಲಯದ ಮುಂದೆ ಬಹಳ ವಿಶದವಾಗಿ ಬಹಳ ವಿವರವಾಗಿ ಅವರು ಮಂಡಿಸಿದ್ದಾರೆ. ಹಂಗಾಗಿ ಕೇವಲ ಸಾಕ್ಷಿಯನ್ನ ಮಂಡಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಜಾಮೀನು ಅರ್ಜಿ ಸಲ್ಲಿಸಿದ್ರೆ ಅದು ಒಂದು ವ್ಯರ್ಥ ಪ್ರಯತ್ನ ಆಗುತ್ತೆ ಅಂತ ಹೇಳಿ ದರ್ಶನ್ಗೆ ಮತ್ತೆ ಅವರ ಪರವಾಗಿ ವಾದ ಮಾಡ್ತಾ ಇರ್ತಕ್ಕಂಥ ವಕೀಲರಿಗೆ ಅನ್ನಿಸ್ಬೋದು. ಆದ್ರೆ ಈ ಎಲ್ಲಾ ಸಾಕ್ಷಿಗಳನ್ನ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಆ ಸಾಕ್ಷಿಗಳ ಸಂಬಂಧಗಳನ್ನ ಎಸ್ಟಾಬ್ಲಿಷ್ ಮಾಡಿ ಮತ್ತೆ ಆ ಘಟನೆ ನಡೆದಂತ ಸಮಯ, ಅಲ್ಲಿ ಆದಂತ ಘಟನೆಗಳು, ಅದಕ್ಕೆ ಇರ್ತಕ್ಕಂಥ ಪೂರಕ ಸಾಕ್ಷಿಗಳು, ಸಾಂದರ್ಭಿಕ ಸಾಕ್ಷಿಗಳು, ಇವು ಎಲ್ಲವನ್ನು ಪರಿಗಣಿಸಿ ಆಮೇಲೆ ಆ ಘಟನೆ ನಡೆದ ಸ್ಥಳದಲ್ಲಿ ಮಾತ್ರ ಅಲ್ಲದೆ ಸುತ್ತಮುತ್ತ ಬೇರೆ ಬೇರೆ ಜಾಗಗಳಲ್ಲಿ ನಡೆದಂತ ಘಟನೆಗಳು, ಚಿತ್ರದುರ್ಗದಲ್ಲಾಗಿರ್ಬೋದು, ಆಮೇಲೆ ಆ ಶವ ಸಿಕ್ಕಂತ ಜಾಗದಲ್ಲಾಗಿರ್ಬೋದು, ಹೀಗೆ ಬೇರೆ ಬೇರೆ ಜಾಗದಲ್ಲಿ ಆದಂತ ಎಲ್ಲಾ ಘಟನೆಗಳನ್ನ ಕ್ರೋಢೀಕರಿಸಿ ಒಂದು ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಆ ಯಾವಾಗ ಸಲ್ಲಿಸ್ತಾರೆ ಅಂತ ಹೇಳಿ ಬಹುಶಃ ದರ್ಶನ್ ಅವರ ತಂಡ ಮತ್ತೆ ಅವರ ಪರ ಕಾಯ್ತಾ ಇರ್ಬೋದು. ಹಾಗಾಗಿ ಅರ್ಜಿಯನ್ನು ಇನ್ನೂ ಸಲ್ಲಿಸಿಲ್ಲ. ಚಾರ್ಜ್ ಶೀಟ್ ಆಧಾರದ ಮೇಲೆ ಜಾಮೀನಿಗೆ ಕೋರಿಕೆ ಸಲ್ಲಿಸ್ತಕ್ಕಂತ ಸಾಧ್ಯತೆ ಇದೆ. ಮತ್ತೆ ಇಂತಹ ಪ್ರಕರಣಗಳಲ್ಲಿ ಸಾಮಾನ್ಯವಾಗಿ ತೊಂಬತ್ತು ದಿನಗಳವರೆಗೂ ಸಹ ಜಾಮೀನು ಸಿಗುವ ಸಾಧ್ಯತೆ ಬಹಳ ಕಡಿಮೆ. ತೊಂಬತ್ತು ದಿನಗಳವರೆಗೂ ಸಹ ಜಾಮೀನು ಸಿಗೋದಿಲ್ಲ, ಸಾಮಾನ್ಯವಾಗಿ ಸಿಗೋದಿಲ್ಲ. ಇದೊಂದು ಬಹಳ ಗಂಭೀರವಾದ ಪ್ರಕರಣ. ಜೊತೆಗೆ ಇಲ್ಲಿ ಕಿಡ್ನಾಪ್ ಅನ್ನುವಂತ ಅಂಶ, ಮತ್ತೆ ನಿರಂತರವಾಗಿ ಹಿಂಸೆ ಕೊಟ್ಟಂತ ಅಂಶ, ಮತ್ತೆ ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಂತ ಅಂಶಗಳು, ಮತ್ತು ಸಾಕ್ಷಿಗಳ ಬೇರೆ ಬೇರೆ ಸಾಕ್ಷಿಗಳ ಬಾಯಿ ಮುಚ್ಚಲಿಕ್ಕೆ ನಡೆದಂತ ಪ್ರಯತ್ನಗಳು, ಆಮೇಲೆ ಬೇರೆಯವರ ಮೇಲೆ ಆರೋಪ ಹೊರಿಸಿ ಅವರು ಸರೆಂಡರ್ ಆಗುವಂತೆ ಮಾಡುವಂತ ಪ್ರಯತ್ನಗಳು, ಇವೆಲ್ಲವೂ ಸಹ ಈಗ ಬಹಿರಂಗವಾಗಿರುವ ಪೊಲೀಸ್ ದಾಖಲೆಗಳ ಪೊಲೀಸ್ ಮೂಲದಲ್ಲಿ ಹಲವು ಅಂಶಗಳು, ಇವುಗಳ ಆಧಾರದ ಮೇಲೆ ಈಗ ಜಾಮೀನು ಅವರಿಗೆ ಅನ್ಸಿರ್ಬೋದು. ಬಹುಶಃ ಅವರು ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋದನ್ನ ಕಾಯ್ತಾ ಇದ್ದಾರೆ ಅಂತ ಹೇಳಿ ಚರ್ಚೆ ಮತ್ತು ವಿಶ್ಲೇಷಣೆ ನಡೀತಾ ಇದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.